ಬೆಲ್ಲದ ನೀರೆರೆದರೇನು ಬೇವು ತಾನು ಸಿಹಿಯಪ್ಪುದೇನು. ಬೆಲ್ಲದ ನೀರೆರೆದರೇನು, ಬೆಲ್ಲದ ನೀರೆರೆದರೇನು ಬೇವು ತಾನು ಸಿಹಿಯಪ್ಪುದೇ. ಕಸ್ತೂರಿಯ ಲೇಪ ಬಿತ್ತೊಡೇನು, ಕಸ್ತೂರಿಯ ಲೇಪ ಬಿತ್ತೊಡೇನು, ಈರುಳ್ಳೆಯ ದುರ್ಗಂಧ ದೂರಪ್ಪುದೇ. ಬೆಲ್ಲದ ನೀರೆರೆದರೇನು ಬೇವು ತಾನು ಸಿಹಿಯಪ್ಪುದೇ. ಕಸುಗಾಯಿಯನ್ನು ಹಿಸುಕಿದರೇನು, ಕಸುಗಾಯಿಯನ್ನು ಹಿಸುಕಿದರೇನು ಹಣ್ಣಿಗೆ ಹವಣಪ್ಪುದೇ. ಕಸುಗಾಯಿಯನ್ನು ಹಿಸುಕಿದರೇನು, ಕಸುಗಾಯಿಯನ್ನು ಹಿಸುಕಿದರೇನು ಹಣ್ಣಿಗೆ ಹವಣಪ್ಪುದೇ. ಬೆಲ್ಲದ ನೀರೆರೆದರೇನು ಬೇವು ತಾನು ಸಿಹಿಯಪ್ಪುದೇ. ಕಿರಿಯ ಮನದ ಮಾನವನಿಗೆ ಬಹಿರಂಗದ ಬರಿ ಸಂಸ್ಕಾರವೇ. ಕಿರಿಯ ಮನದ ಮಾನವನಿಗೆ ಬಹಿರಂಗದ ಬರಿ ಸಂಸ್ಕಾರವೇನು. ಭವಿಯಾಗಿಪ್ಪನಲ್ಲದೆ ಭಕ್ತನಪ್ಪನೇ, ಭವಿಯಾಗಿಪ್ಪನಲ್ಲದೆ ಭಕ್ತನಪ್ಪನೇ, ಕೂಡಲ ಚನ್ನ ಸಂಗಮ ದೇವ, ಕೂಡಲ ಚನ್ನ ಸಂಗಮ ದೇವ. ಪೂರ್ವ ಗುಣವಳಿದು ಪುನರ್ಜಾತನಾದನು, ಪೂರ್ವ ಗುಣವಳಿದು ಪುನರ್ಜಾತನಾದನು. ಬೆಲ್ಲದ ನೀರೆರೆದರೇನು ಬೇವು ತಾನು ಸಿಹಿಯಪ್ಪುದೇ, ಕಸ್ತೂರಿಯ ಲೇಪವಿತ್ತೊಡೇನು, ಕಸ್ತೂರಿಯ ಲೇಪವಿತ್ತೊಡೇನು, ಈರುಳ್ಳೆಯ ದುರ್ಗಂಧ ದೂರಪ್ಪುದೇ, ಬೆಲ್ಲದ ನೀರೆರೆದರೇನು ಬೇವು ತಾನು ಸಿಹಿಯಪ್ಪುದೇ, ಬೇವು ತಾನು ಸಿಹಿಯಪ್ಪುದೇ, ಬೇವು ತಾನು ಸಿಹಿಯಪ್ಪುದೇ.
ಪರಮ ತಪಸ್ವಿಗಳು, ಲೀಲಾಮೂರ್ತಿಗಳು, ಶಾಪಾನುಗ್ರಹ ಸಮರ್ಥರು, ಸಮಸ್ತ ಸದ್ಭಕ್ತರ ಹೃದಯ ಮಂದಿರದಲ್ಲಿ ಸದಾಕಾಲ ಜ್ಯೋತಿ ಸ್ವರೂಪದಲ್ಲಿ ನೆಲೆ ನಿಂತು ಸದ್ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಪರಂಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಲಿಂಗೈಕ್ಯ ಅನ್ನದಾನ ಶಿವಯೋಗಿಗಳವರ ಜಾತ್ರಾ ನಿಮಿತ್ತವಾಗಿ ಕಾರ್ತೀಕ ಮಾಸದ ನಿಮಿತ್ತವಾಗಿ ಶ್ರೀಮಠದಲ್ಲಿ ನಡೆದುಕೊಂಡು ಬಂದಿರುವಂತಹ ಶರಣ ಚರಿತಾಮೃತ ಈ ಆರನೇ ದಿವಸದ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯನೂ ಕೂಡ ಅತ್ಯಂತ ಸುಂದರವಾಗಿ ಸುಶ್ರಾವ್ಯವಾಗಿ ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂತಹ ಆತ್ಮೀಯರು, ಗುರುಬಂಧುಗಳು, ನಾಡಿನ ಖ್ಯಾತ ಸಂಗೀತ ಕಲಾವಿದರಾಗಿರುವಂತಹ ಶ್ರೀ ಶಶಿಕುಮಾರ್ ಗವಾಯಿಗಳವರೇ, ಖ್ಯಾತ ತಬಲಾಪಟು ಆಗಿರುವಂತಹ ಶ್ರೀ ಗಜಾನಂದ Hugar ಅವರೇ, ಶ್ರೀಮಠದ ಜಾತ್ರಾ ಕಮಿಟಿಯ ಸಮಸ್ತ ಪದಾಧಿಕಾರಿಗಳೇ, ಶರಣರ ನುಡಿಗಳನ್ನ ವಾಣಿಯನ್ನ ಕೇಳಿ ಗುರುಕೃಪೆಗೆ ಪಾತ್ರರಾಗೋದಕ್ಕೋಸ್ಕರವಾಗಿ ಮಠದ ಮೇಲೆ ಗುರುಗಳ ಮೇಲೆ ಇಟ್ಟಿರುವಂತಹ ಅತ್ಯಂತ ಭಕ್ತಿ, ಶ್ರದ್ಧೆ ಹಾಗೂ ವಿಶ್ವಾಸಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಯಾವತ್ತು ಸುಕ್ಷೇತ್ರ ಭಕ್ತಿ ಸಾಗರ ಎನ್ನಿಸಿಕೊಂಡಿರುವಂತಹ ಹನುಮಸಾಗರದ ಸಮಸ್ತ ಗುರು ಹಿರಿಯರೇ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ಸಾಧ್ಯ ಆದವರೆಲ್ಲ ಮುಂದೆ ಬಂದು ಕುಂದ್ರಿ, ಉಪಕಾರ ಭಾಳ ಆಕೈತಿ. ಇಷ್ಟು ಜಗ ಬಿಟ್ಟು ನೀವು ಈ ಹುಡುಗರನ್ನ ಮುಂದೆ ಹಾಕಿದ್ರಿ ಅಂದ್ರೆ ಅವ್ರು ನೋಡ್ರಿ, ಅವ್ರಿಗೆ ಏನು ತಿಳಿಯಲ್ಲ. ಅವು ತಮ್ಮ ತಾವು ಚಲೋ ಮಾಡ್ತಾವ. ಮುಂದೆ ಕುಂತ ಅವ್ರು ಮಾತಾಡಕತ್ತಿದ್ರೆ ನಾವೇನು ಹೇಳ್ಬೇಕು ನಮಗ ತಿಳಿಯಲ್ಲ. ಎಂತೆಂಥವ್ರಿಗೆ ದೊಡ್ಡ ದೊಡ್ಡವರಿಗೆ ವಿಚಾರ ಅರ್ಥ ಆಗಲ್ಲ. ಅದಕ್ಕೆ ದಯಮಾಡಿ ಬೇಕಂದ್ರೆ ಹಾಸು ವ್ಯವಸ್ಥೆ ಮಾಡ್ತೀವಿ. ನಾಳೆಗೆ ಹಾಸ್ಬೇಕಾಗಿತ್ತು, ಹಾಸಿಲ್ಲ. ಸಾಧ್ಯ ಇದ್ದವರು ಕಂಬ ಗಿಂಬ ಬೇಕನ್ನೋರು, ಹಿಂದ ಬೆನ್ನೋವು ಇದ್ದವರು ಕಂಬ ಕುಂದ್ರಿ. ಕೆಲವ್ರಿಗೆ ಕಾಲು ಮಡ್ಚಾಕ್ ಬರ್ಲಾರ್ದವ್ರು ಬೇಕಾದ್ರೆ ಹಿಂದೆ ಕುಂತ್ ಕಾಲು ಚಾಚ್ಕೊಂಡು ಕುಂದ್ರಂಗ. ಯಾಕಂದ್ರೆ ಕುರ್ಚಿ ಬೇಕೀಗ. ಈಗಿನ ಕಾಲದಾಗ ಮಂಡಿ ನೋವು ಭಾಳ ಕಾಮನ್, ಎಲ್ಲಾ ಕಾರ್ಯಕ್ರಮದಾಗೂ ಕುರ್ಚಿ ಹಾಕ್ತಾರೆ ಈಗ. ಆದ್ದರಿಂದ ದಯಮಾಡಿ, ಅಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ನೀವೇನು ಮುಂದೆ ಒಂದನೇ ಸಾಲಿನಾಗ ಕುಂತ್ರೆ ನಿಮಗೇನು ಮುಂದೆ ಕುಂತ್ರಿ ಅಂತ 10,000 ರೂಪಾಯಿ ಪಟ್ಟಿ ಬಿಡಲ್ಲ. ನೀವು ಹಿಂದೆ ಕುಂತೀರಿ ಅಂತ ನಿಮಗೇನು ಪುಗ್ಸೆಟ್ಟೆ ಬಿಡಲ್ಲ ಅವ್ರು. ಕೊಡೋದು ಕೊಡೋದ. ಹೇಳೋರಿಗೆ ಕೇಳೋರು, ಕೇಳೋರಿಗೆ ಹೇಳೋರು ಕಾಣ್ಬೇಕು. ಅದ್ರಾಗ ತಾಯಂದ್ರ ಸಂಖ್ಯೆನ ಭಾಳ. ಜಗತ್ತು ನಿಮ್ಮಿಂದನ ನಡಿತೈತಿ. ಎಲ್ಲದ್ರಾಗ ಮುಂದದಿರಿ, ಇದ್ರಾಗ ಹಿಂದುಳಿಬ್ಯಾಡ್ರಿ. ಏ ಅಪ್ಪೆ, ಯಾರವ್ರು ಮಾತಾಡೋರು ಹೊರಗೆ ಹಾಕ್ಬಿಡ್ರಿ ಅವ್ರು, ಮುಲಾಜ್ ಹಿಡಿಬ್ಯಾಡ್ರಿ ಅವ್ರು. ಬರ್ರಿ ಮುಂದೆ ಬರ್ರಿ. ಏನು ಫೀಸ್ ಜಾಸ್ತಿ ಇಲ್ಲ, ಬರ್ರಿ, ಫ್ರೀ ಐತಿ ಎಲ್ಲ. ಬಸ್ ಫ್ರೀ ಹಂಗದಾವ ಹಂಗ ಇದು ಫ್ರೀ. ಶಿಸ್ತದು. ಈಗ ನಾಳೆ ಗುರುಗಳು ಬರ್ತಾರ ಕೊನೆಗೆ, ಒಂದ್ ಕಡೆ ಹೆಣ್ಮಕ್ಳು ಒಂದ್ ಕಡೆ ಗಂಡ್ಮಕ್ಳು. ಕೇಳು ಶಿಸ್ತಿತ್ತಂದ್ರ ಹೇಳೋರಿಗೆ ಕೇಳೋರಿಗೆ ಜನ ಇರ್ಬೇಕು ಮುಂದ್ಗಡೆ. ದಯಮಾಡಿ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದವರು ಸ್ವಲ್ಪ ಅವ್ರನ್ನ ನಿಮ್ ಕಡೆ ಕುಂದ್ರಿಸ್ಕೊಂಡು ಕುಂದ್ರಿ. ಅವ್ರನ್ನ ಕೈ ಬಿಟ್ಟು ನೀವು ಅವ್ರನ್ನ ಆಡಕ್ ಬಿಟ್ರ ಅವ್ರು ಇಲ್ಲೇ ಕ್ರಿಕೆಟ್ ಕಬಡ್ಡಿ ಚಲೋ ಮಾಡ್ತಾರ. ಬಿಟ್ಟಿವಿ ಅಂದ್ರ ಜಗ ಚಲೋ ಐತಿ. ಒಂದೊಂದು ಊರಾಗ ಈ ಹುಡುಗರು ಟಿವಿ ನೋಡ್ಸ್ಕೊಡಂಗಿಲ್ಲ ಅಂತ ಇವ್ರ ತಾಯಿಗಳೆಲ್ಲ, ಏಯ್ ಮಠದಾಗ ಪುರಾಣ ಐತಿ ಬರ್ರಿ, ಇಲ್ಲೇನ್ ಮಾಡ್ತೀರಿ ಅಂತೇಳಿ ಮಠಕ್ಕೆ ಕಳಿಸಿ ಇವ್ರು ಟಿವಿ ಮುಂದೆ ಕುದಿರ್ತಾರ. ಅವು ಬಂದು ಅವಕ್ಕೆ ಏನ್ ತಿಳಿತಾವ ಸಣ್ಣ ಹುಡುಗರು ಬಂದ್ ಗದ್ಲ ಹಾಕ ಅವನ ಮೇಲೆ ಇವ, ಇವ್ರ ಮೇಲೆ ಅವ, ಅವನ ಮೇಲೆ ಇವ. ಅದಕ್ಕ ಸಣ್ಣ ಮಕ್ಕಳನ್ನ ದಯಮಾಡಿ ಕರ್ಕೊಂಡು ಬರಬಾರ್ರಿ. ಕರ್ಕೊಂಡ್ ಬಂದ್ರ ನಿಮ್ಮ ಮಕ್ಕಳನ್ನ ನಿಮ್ ಕಂಟ್ರೋಲ್ನಾಗ ಇಟ್ಟು ಕುಂದ್ರಸ್ರಿ. ಅವ್ರನ್ನೆಲ್ಲರ ಬಿಟ್ಟು ನೀವು ಬೇರೆ ಕಡೆ ಕುಂಡಿರ್ಬಾರ್ದು.
ಬಸವಣ್ಣವರು ಒಂದು ವಚನದಲ್ಲಿ ಬಹಳ ಸುಂದರವಾದ ಮಾತು ಹೇಳ್ತಾರೆ. ಯಾವ ಹಗಲೆಲ್ಲ ಎದ್ದು ಅಡ್ಡಾಡ್ಬೇಡ್ರಿ, ಬುತ್ತಿ ಕಟ್ಕೊಂಡ ಬಂದೇನ ಬಾಟ್ಲಿ ಪಾಟ್ಲಿ ಅದೇ ವೆರಿ ಗುಡ್. ಕುಂದ್ರಲಿ ಕೂಡ್ರಿ, ಈ ಕುಂತಿರಿ ಕುಂದ್ರಿ, ಅದ ಒಂದು ಗದ್ಲ ಮಾಡ್ಬೇಡ್ರಿ, ಸುಮ್ ಕುಂದ್ರಬೇಕು. ಯಾವಾಗ ಬಾಯಿ ತೆಗಿಬೇಕು? ಜಯಘೋಷ ಮಾಡುವಾಗ ಅಷ್ಟೇ. ಜಯಕಾರ ಹೊಡೆಯುವ ಮುಂದ ಅವಾಗ ಸುಮ್ ಕುಂದಿರ್ತೀರಿ. ಪುರಾಣ ಚಲವಾತು ಹಾಡಕ್ ಚಲೋ ಮಾಡಿ ಅಂದ್ಕೂಡ ನಾ ಮಾತು ಚಲೋ ಹಾಕೋ. ಕೆಲವ್ರಂತೂ ಹರಹರ ಮಹಾದೇವನ್ನ ಮುಂದೆ ಕೈ ಮುಗಿದು ಬಿಡ್ತಾರೆ ಹಿಂಗೆ, ಅಪ್ಪ ನೀವ ಒದರಕ್ ಬಂದಿರಿ, ಒದರಿ ಬಿಡ್ರಿ, ನಮ್ಗೆ ಯಾಕೆ ಗಂಟೆ ಬಿದ್ದಿರಿ. ಮಾತು ಬಲ್ಲಾತ ಜಾಣನಲ್ಲ, ಗೀತವ ಬಲ್ಲಾತ ಜಾಣನಲ್ಲ, ಶಾಸ್ತ್ರವ ಬಲ್ಲಾತ ಜಾಣನಲ್ಲ. ಜಾಣನು ಜಾಣ ಆತ ಜಾಣ, ಲಿಂಗವ ನೆರೆ ನಂಬಿದಾತ ಕೂಡಲ ಸಂಗಮ ದೇವ ಅಂತಾರೆ ಬಸವಣ್ಣ. ಈ ಜಗತ್ತಿನೊಳಗ ಜಾಣರಂತ ಯಾರಿಗೆ ಕರಿಬೇಕು ಪ್ರಶ್ನೆ ಮಾಡ್ತಾರ. ಯಾರಿಗ್ ಜಾಣ ಅನ್ಬೇಕು? ಕೆಲವು ಮಂದಿ ಅಂತಿರ್ತಾರ, ಅಜ್ಜಾರ ನಮ್ಮ ಹುಡುಗ ಬಹಳ ಚಂದ ಮಾತಾಡ್ತಾರ, ಅವ ಮಾತಾಡಕತ್ತಿನ ಅಂದ್ರೆ ಗಿಡದಾರ ಮಂಗೆ ಕೈ ಬಿಡ್ಬೇಕು, ಅಷ್ಟು ಚಂದ ಮಾತಾಡ್ತಾನ ಅಂತ ಹೇಳ್ತಿರ್ತಾರ. ಆದ್ರೆ ಶರಣರು ಅವರಿಗೆ ಜಾಣ ಅನ್ನಂಗಿಲ್ಲ. ಬೇಕಾದಷ್ಟು ಚಂದ ಮಾತಾಡ್ಲಿಕ್ಕೆ ಕಲ್ತಿರ್ಬೋದು, ಅವರು ಶರಣರ ದೃಷ್ಟಿಯಲ್ಲಿ ಜಾಣರಲ್ಲ. ಗೀತವ ಬಲ್ಲಾತ ಜಾಣನಲ್ಲ. ಬಹಳ ಸುಂದರವಾಗಿ ಸಂಗೀತ ಹಾಡಬಹುದು, ಭಗವದ್ಗೀತೆಯನ್ನ ಬಾಯ್ಪಟ್ ಮಾಡಿ ಅರಗಿ ಕುಡಿಸಿರಬಹುದು, ಅವರೂ ಜಾಣರಲ್ಲ ಅಂತಾರೆ ಶರಣರು. ಶಾಸ್ತ್ರವ ಬಲ್ಲಾತ ಜಾಣನಲ್ಲ. 6 ಶಾಸ್ತ್ರ 18 ಪುರಾಣಗಳನ್ನೆಲ್ಲ ಅರ್ಕೊಂಡು ಕುಳಿದು ನಾನು ದೊಡ್ಡ ಪಂಡಿತ ಅನ್ನೋರಿಗೂ ಕೂಡ ಶರಣರು ಜಾಣರನ್ನಂಗಿಲ್ಲ. ಮತ್ತೆ ಯಾರು ಜಾಣ ಅಂತಾರ ಅವರು? ಜಾಣನು ಜಾಣ ಆತ ಜಾಣ, ಲಿಂಗವ ನೆರೆ ನಂಬಿದಾತ ಕೂಡಲ ಸಂಗಮ ದೇವ. ಯಾರು ಲಿಂಗಯ್ಯನನ್ನ ನಂಬಿರ್ತಾರೆ, ಲಿಂಗ ಅಂದ್ರೆ ಇಲ್ಲೇ ವಿಶಾಲವಾದ ದೃಷ್ಟಿಯಲ್ಲಿ ದೇವರಂತ ಅರ್ಥ. ಯಾರು ದೇವರನ್ನ ನಂಬುತ್ತಾರ? ನಂಬುದು ಅಂದ್ರೆ ಹೆಂಗ? ಸಂಕಟ ಬಂದಾಗ ವೆಂಕಟರಮಣ ಅಲ್ಲ, ಏನಾರ ತ್ರಾಸ ಬಂದಾಗ ದೇವ್ರ ನೆನೆಸೋದಲ್ಲ, ನೆರೆ ನಂಬುದು, ಬರೇ ನಂಬುದಲ್ಲ, ನೆರೆ ನಂಬುದು ಅಂದ್ರೆ ಸದಾಕಾಲ ಯಾರು ದೇವರನ್ನ ನಂಬುತ್ತಾರಲ್ಲ, ಲಿಂಗಯ್ಯನನ್ನ ನಂಬುತ್ತಾರಲ್ಲ, ಅವರಿಗೆ ಶರಣರು ಜಾಣರಂತ ಕರೀತಾರೆ. ಯಾಕ ದೇವರನ್ನ ನಂಬಿದವರಿಗೆ ಯಾಕೆ ಜಾಣರಂತಾರಂದ್ರೆ, ದೇವರು ಹುಟ್ಟಿದ್ದ ಹೆಂಗ, ದೇವರ ಸೃಷ್ಟಿಯಾಗಿದ್ದ ಹೆಂಗ ಅಂದ್ರ ದೇವರ ಅದಾನ ಅನ್ನುವಂಥ ಒಂದು ನಂಬಿಕೆ. ಈಗ ದೇವ್ರನ್ನ ತೋರಿಸ್ರಿ ಅಂದ್ರೆ ತೋರ್ಸಕ್ ಬರ್ತಾನ ಯಾರಿಗಾರ ದೇವ್ರನ್ನ ತೋರಿಸ್ರಿ ನೀವು, ನಾವು ನೋಡಿವಿ ಅಂದ್ರೂ ಕೂಡ ಬ್ಯಾರೆಯವ್ರಿಗೆ ತೋರ್ಸಕ್ ಬರಂಗಿಲ್ಲ ಅದು. ಹಂಗಾರೆ ದೇವ್ರು ಕಾಣಂಗಿಲ್ಲ ಅಂದ್ರೆ ದೇವ್ರು ಇಲ್ಲ ಅಂತ ಅರ್ಥ ಏನೋ? ಇಲ್ಲ, ದೇವ್ರ ಅದಾನ, ಕಾಣಂಗಿಲ್ಲ.
ಮತ್ತು ದೇವರ ಇರುವಿಕೆ ಹೆಂಗ್ ಹುಟ್ಟಿತ್ತು ಅಂದ್ರ ಒಂದು ನಂಬಿಕೆ ಅದ, ದೇವರ ಅನ್ನುವಂತ ಒಂದು ಶಕ್ತಿ. ಈ ಪ್ರಪಂಚ ನಡಿಬೇಕಂದ್ರ ಇದರಿಂದ ಒಂದು ಕಾಣದ ಶಕ್ತಿ ಇರ್ಬೇಕು, ಅದರಿಂದನೇ ಇದೆಲ್ಲ ನಡೀತದ ಅನ್ನುವಂತ ಒಂದು ನಂಬಿಕೆ ಏನದೆ ಅದು ದೇವರ ಸೃಷ್ಟಿಗೆ ಕಾರಣ. ಅದಕ್ಕ ನಂಬಿಕೆಯಿಂದಲೇ ಭಗವಂತ ಹುಟ್ಟ್ಯಾರ. ಯಾರು ನಂಬುತ್ತಾರ ದೇವರನ್ನ ಅವರು ನಿಜವಾಗಿ ಜಾಣರನ್ನುವಂತ ಮಾತು ಹೇಳ್ತಾರೆ. ಒಬ್ಬ ಹುಡುಗ, 8-10 ವರ್ಷದ ಹುಡುಗ, ದಿನಾಲು ಒಂದ ನೂರಾರು ಕುರಿಗಳನ್ನ ಕಾಯ್ಲಿಕ್ಕೆ ಕಾಯಿಸ್ಬಿಟ್ಟು ತಗೊಂಬಂದು ಒಂದು ಹೊಳಿ ದಂಡಿಯೊಳಗೆ ಬಂದು ಕುರಿ ಮೇಯಿಸ್ತಿದ್ದ. ದಿನಾನು ಬಂದು ಕುರಿ ಮೇಯಿಸ್ತಿದ್ದ. ಅಲ್ಲಿ ಒಬ್ಬವ ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ 3 ಹೊತ್ತು ಬಂದು ಆ ಹೊಳೆಯಾಗ ಅಲ್ಲೇನ್ ನದಿ ಹರಿತಿತ್ತಲ್ಲ ಅದ್ರಾಗ ಎದಿತನ ನೀರಾಗ ನಿಂದಿರ್ಬೇಕು, ಮೂಗ್ ಹಿಡ್ಕೊಂಡು ಮುಣಗೋದು ಹೇಳೋದು ಮುಣಗೋದು ಹೇಳೋದು ಮಾಡ್ತಿದ್ದ. ಇವ ದಿನ ಅವನ್ ನೋಡ್ತಿದ್ದ, ಯಾಕೆ ಹಿಂಗ್ ಮಾಡ್ತಿರ್ಬೇಕು ಇವ, ಕೇಳೇ ಬಿಡ್ಬೇಕು ಅನಿಸ್ತಾವ. ಪಾಪ ಸಣ್ಣ ಹುಡುಗ, ವಯಸ್ಸು ಮುಗ್ಧ, ಏನು ಗುರ್ತಿಲ್ಲ. ಒಂದು ದಿವಸ ಬಂದ ಆ ಮನುಷ್ಯ ಮೂಗ್ ಹಿಡ್ಕೊಂಡು ಹಿಂಗ್ ಮುಳುಗಿ ಹೇಳ್ತಿದ್ನಲ್ಲ, ಅವನು ಇವ ಹೋಗಿ ಅನಾಮತ್ತ ಅವ್ನು ಹೊತ್ಕೊಂಡ್ ಬಂದ್ ದಂಡಿ ಮೇಲೆ ತಂದು ಒಗದವನು. ಒಗದ್ಕೊಳವ, ಏಯ್ ಸರಿ ಅಲ್ಲ ಮುಟ್ಟಿ ಮೈಲಿಗೆ ಮಾಡಿಬಿಟ್ಟಲ್ಲ ಸರಿ ಆ ಕಡೆ ಹಿಂದೆ. ಅವಾಗ ಅವ ಅಂದ, ಏ ನಿನ್ನ ಮೈಲಿ ಮಡಿ ಆಮೇಲೆ ಇರ್ಲಿ, ನಿನಗೆ ಉದ್ಯೋಗ ಭಕ್ತಿ ಏನಾರ ಐತೆ ಇಲ್ಲ, ದಿನಾ ಮುಂಜಾನೆ ಬರ್ತಿದಿ ಮುಣುಗ್ತಿದಿ ಹೇಳ್ತಿದಿ, ಮಧ್ಯಾಹ್ನ ಬರ್ತಿದಿ ಮುಣುಗ್ತಿದಿ ಹೇಳ್ತಿದಿ, ಸಂಜೆಗೆ ಬರ್ತಿದಿ ಮುಣುಗ್ತಿದಿ, ಏನು ಯಾಕೆ ಮಾಡ್ತೀಯ ಅಂತ. ಅವಾಗ ಅವ ಅಂದ, ಇವಂಗೇನು ಹೇಳ್ಬೇಕಂದ, ಈ ಹುಡುಗ ಏನು ಅವ ಪೂಜಾ ಧ್ಯಾನ ಏನ್ ಇವೇನು ಗೊತ್ತಾಕತಿ ಅಂತ ಅವ ಏನಂದ, ಏಯ್ ಮೂಗ್ ಹಿಡ್ಕೊಂಡು ಮುಣುಗಿದ್ರ ನನಗ ದೇವ್ರು ಕಾಣಿಸ್ತಾನ, ಅದಕ್ಕೆ ನಾ ಮುಣುಗ್ತೀನಿ ಅಂದ. ನೋಡ್ರಿ, ಈ ಮಾತನ್ನ ಆ ಹುಡುಗ ನಂಬಿ ಬಿಟ್ಟ, ಬಲವಾಗಿ ಹಿಡ್ಕೊಂಡ್ಬಿಟ್ಟ. ಅದನ್ನ ಮೂಗ್ ಹಿಡ್ಕೊಂಡು ಮುಣುಗಿದ್ರ ದೇವ್ರು ಕಾಣಿಸ್ತಾನ ಅನ್ನೋ ಮಾತು ನಂಬಿ ಅವ ಅಂತ, ಮೂಗ್ ಹಿಡ್ಕೊಂಡು ಮುಣುಗಿದ್ರೆ ದೇವ್ರು ಕಾಣಿಸ್ತಾನದಲ್ಲ, ಓ ಅದಕ್ಕ ಮುಣುಗ್ತೀನಿ ನಾ, ಹೌದನ್? ಹಂಗಾರ ನಾನು ಹೋಗಿ ಮೂಗ್ ಹಿಡ್ಕೊಂಡು ಮುಣುಗ್ತೀನಿ ನೀರಾಗ, ನನಗ ದೇವ್ರ ಕಂಡ ಬರೋಬ್ಬರಿ ಏನು ವರ ಪರ ಕೇಳೋದು ಮಾಡ್ತೀನಿ, ದೇವ್ರ ಕಾಣ್ಲಿಲ್ಲ ಅಂದ್ರೆ ನಿನಗೆ ಬರೋಬ್ಬರಿ ವ್ಯವಸ್ಥೆ ಮಾಡ್ತೀನಿ ಅಂತ. ಮತ್ತೆ ಇವನು ಬಿಟ್ರೆ ಎಲ್ಲಾರ ಓಡಿ ಹೋದಾನ ಅಂತ ಅವ್ನು ಹಿಡ್ಕೊಂಬಂದು ಒಂದು ಮರಕ್ ನಿಂದ್ರಿಸಿ ಒಂದು ಹಗ್ಗ ತಗೊಂಡು ಬಿಗದವ್, ಇಲ್ಲೇರು ಹೋಗಿ ಮುಡುಕ್ತೀನಿ ಅಲ್ಲೇ, ದೇವ್ರ ಕಂಡ ಚಲೋ ಆತು, ಇಲ್ಲ ಅಂದ್ರೆ ಆಮೇಲೆ ಐತಿ ನಿಂದು ವ್ಯವಸ್ಥೆ ಅಂತ ಬಂದು ಅವನು ಕಟ್ಟಿ ಬಂದು ಆ ನದಿಯೊಳಗ ಎದಿ ತನಕ ನೀರಾಗ ನಿಂತ್ಕೊಂಡು, ಪರಮಾತ್ಮ ನೀನು ಕಾಣಿಸೋ ತನಕ ನಾನು ಮೂಗ್ ಹಿಡ್ಕೊಂಡು ಕೆಳಗ್ ಕುಂತವ ಹೇಳೋದಿಲ್ಲ ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿ ಮೂಗ್ ಹಿಡ್ಕೊಂಡು ಮುಣುಗಿ ಕುಂತ ಒಳಗ, ಮುಣಗೋದು ಹೇಳೋದಲ್ಲ, ಕುಂತವ್ ನೀರಾಗ ಒಳಗ ಕುಂತ. ನೋಡ್ರಿ, ಉಸಿರು ಗಟ್ಟಿದ ಮೇಲೆ ಮೂಗ್ ಹಿಡ್ಕೊಂಡ ಮೇಲೆ ಎಷ್ಟೊತ್ತು ಬದುಕ್ತಾನ ಮನುಷ್ಯ?
10 ಸೆಕೆಂಡ್ ಆಯ್ತು, 20 ಸೆಕೆಂಡ್ ಆಯ್ತು, 30 ಸೆಕೆಂಡ್ ಆಯ್ತು, ಅರ್ಧ ನಿಮಿಷ ಆಯ್ತು, 1 ನಿಮಿಷ ಆಯ್ತು, 1.5 ನಿಮಿಷ ಆಯ್ತು, 2 ನಿಮಿಷ ಇನ್ನೇನು ಪ್ರಾಣ ಹೋಗ್ಬೇಕು. ಭಾಳ ಅಂದ್ರೆ ಒಂದು 2 ನಿಮಿಷ ಬದುಕ್ಬೋದು ಮನುಷ್ಯ. ಮೂಗು ಹಿಡ್ಕೊಂಡು ನೋಡ್ರಿ ಬೇಕಾರೆ ಗೊತ್ತ, ಇಲ್ಲಿ ಹಿಡ್ಕೋಬಾರ್ರಿ, ಮನೆಗೆ ಹೋಗಿ ಹಿಡ್ಕೋರಿ, ಏನಾರ ಆಗುವಂತ. ಮತ್ ಪ್ರಯತ್ನ ಮಾಡಿಗಿಡಿ ನೋಡೋಣ ಎಷ್ಟೊತ್ತಿರ್ತೀವಿ. ಭಾಳ ಅಂದ್ರೆ ಒಂದು 2 ನಿಮಿಷ ಬದುಕ್ಬೋದು ಅಷ್ಟೇ. ಉಸಿರು ನಿಂತಂದ್ರೆ ಮುಗಿದ ಕೆಲಸ ಜಾತ್ರೆ. ಇನ್ನೇನು ಪ್ರಾಣ ಹೋಗುವಂತ ಪ್ರಸಂಗ ಬಂದಾಗ ನೋಡ್ರಿ, ಆ ಹುಡುಗ ಎಲ್ಲಿ ಮೂಗು ಹಿಡ್ಕೊಂಡು ಮುಳುಗಿದ್ದ ಅದೇ ಜಾಗದೊಳಗ ಶಿವ ಪ್ರತ್ಯಕ್ಷನಾಗಿ ಅವನ ಎರಡೂ ಕೈ ಹಿಡಿದು ಎಬ್ಸಿದೆಯಪ್ಪ, ಹೇಳು ಹೇಳು. ಅವಾಗ ನೋಡ್ರಿ, ಅವನಿಗೆ ಇಲ್ಲಿ ಬಂದು ನನ್ನನ್ನು ಎಬ್ಬಿಸ್ತವ ಪರಮಾತ್ಮ ಅನ್ನೋದು ಕಲ್ಪನಾ ಇಲ್ಲ, ಗುರ್ತಿಲ್ಲ. ಅವ ಸರಿ ಬರ್ದ ಆ ಕಡೆ, ನಾಗಿ ಮೂಗು ಹಿಡ್ಕೊಂಡು ಮುಳುಗಿರ ದೇವ್ರು ಕಾಣಿಸ್ತಾನಂತ ನಾ ಮುಳುಗಿನಿ, ನೀವು ಯಾವನ ಬಂದು ನನ್ನ ಎಬ್ಬಿಸ್ತಾನ. ಅವಾಗ ಅವ ಅಂದ, ಏ ತಮ್ಮ, ನೀ ಯಾರು ನೋಡ್ಬೇಕಂತ ಮೂಗು ಹಿಡ್ಕೊಂಡು ಮುಳುಗಿಯಲ್ಲ, ನಾನೇ ಪರಮಾತ್ಮ, ನಾನೇ ಶಿವ, ನಾನಾ ಬಂದಿನಿ, ಹೇಳಪ್ಪ ಏನ್ ಬೇಕು ಕೇಳಿದೆ. ಅವಾಗ ಆ ಹುಡುಗಂದ, ನೀನ ಪರಮಾತ್ಮನು? ಹೌದು, ನಾನ ಪರಮಾತ್ಮ. ಅಲ್ಲೋ, ನೀನ ಪರಮಾತ್ಮ ಅಂತ ನೀ ಹೇಳ್ತಿದ್ದಿ ಖರೆ, ನನಗ ಗ್ಯಾರಂಟಿ ಬೇಕಲ್ಲ, ಸಾಕ್ಷಿ ಬೇಕಲ್ಲ. ನೀ ಬೇಕಾದ್ ಹೇಳ್ತಿದ್ದಿ, ನಾನು ದೇವ್ರಂತಿದ್ದಿ, ನೀನ ಪರಮಾತ್ಮನಕ್ ಸಾಕ್ಷಿ ಏನಂದ. ಇವ್ ಹೆಂಗ್ ಹೇಳ್ಬೇಕಂದ ನಾವು ದೇವ್ರು. ಅಲ್ಲೋ, ದೇವ್ರ ಫೋಟೋ ನೋಡಿಲ್ಲ? ನೋಡಿನಿ, ನೋಡಿಲ್ಲ. ತಲೆ ಮೇಲೆ ಚಂದಪ್ಪ ಐತಿ, ಆ ಕೊಳ್ಳಾಗ ಹಾವು ಐತಿ, ಆನೆ ಚರ್ಮ ಸುತ್ತಕೊಂಡಿನಿ, ತ್ರಿಶೂಲ ಐತಿ ಕೈಯಾಗ, ಜಟ ಮುಕುಟ, ನಾನೇ ಪರಮಾತ್ಮ. ಅಲ್ಲ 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 ಬಿಡಪ್ಪ ಅಪ್ಪ, ನಮ್ಮ ಊರಾಗ ವರ್ಷ ದಾನ ಜಾತ್ರೆಯಾಗ ನಾಟಕ ಆಡ್ತಾರ. ಆ ನಾಟಕದಾಗ ಒಬ್ಬ ನಾ ಪರಮಾತ್ಮ ಅಂತ ಬಂದಿರ್ತಾನ, ಬಾಡಿಗೆ ಹಾವು ಹಾಕೊಂಡು ಬಾಡಿಗೆ ಡ್ರೆಸ್ ತಗೊಂಡು ಅವನು ತ್ರಿಶೂಲ್ ಹಿಡ್ಕೊಂಡು ನಾನು ದೇವ್ರು ಅಂತಾನ. ಅಂದ್ಕೂಡಲೇ ಅವ ಶಿವ ಆಗಿಬಿಡ್ತಾನ. ಅವೆಲ್ಲ ನನಗೆ ಗೊತ್ತಿಲ್ಲ, ನೀನೇ ದೇವ್ರು ಅಂತ ನನಗೆ ಖಾತ್ರಿ ಆಗ್ಬೇಕು ಅಂದ್ರ ನಾ ಮುಂದೆ ಹೊರ ಕೇಳ. ಅಲ್ಲೋ, ನಾನ ದೇವ್ರಂತ ನಾನ ಹೇಳ್ತೀನಿ, ಇನ್ ಯಾರ ಕಡೆ ಹೇಳಿಸ್ಬೇಕು ಹೇಳಿ ನಿನಗೆ. ಅವಾಗ ಆ ಹುಡುಗಂದ, ಹೌದಾ, ನೀನ ದೇವ್ರದಲ್ಲ? ಹೌದು, 100% ಖಾತ್ರಿ ನೀನ ಪರಮಾತ್ಮ? ಹೌದು, ಬಾ ಹಂಗಾರ. ಇಲ್ಲೊಬ್ಬವ ದಿನಾ ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ ಮೂಗ್ ಹಿಡ್ಕೊಂಡು ಮುಣಗೋದು ಹೇಳೋದು ಮುಣಗೋದು ಮಾಡಿ ನನಗೆ ದೇವ್ರು ಕಾಣಿಸ್ತಾನಂತ ಹೇಳ್ತಾನ. ಅವನ ಹತ್ರ ಕರ್ಕೊಂಡು ಹೋಗ್ತೀನಿ, ಅವ ನಿನ್ ನೋಡಿ ಹೌದು ಇವನ ಶಿವ ಅಂದ್ರೆ ಆಮೇಲೆ ಹೊರಗೆ ಕೇಳ್ತೀನಿ, ಬಾ ಹೋಗು. ಎಷ್ಟು ಮುಗ್ಧ ನೋಡ್ರಿ. ಅವಾಗ ಶಿವ ಅಂದ, ನೋಡಪ್ಪ, ಅವಂದು ಸುಮ್ಮನೆ ಡಾಂಬಿಕ್ ಭಕ್ತಿ ಅದು, ಸುಮ್ಮ ಅವ್ ತೋರ್ಕಿಗೆ ಮಾಡವು, ಅವಂಗೆ ಜೀವನ ಪರ್ಯಂತನ ಅವನಿಗೆ ಕಾಣಿಸಲ್ಲ. ನಾನು ಅವ ದಿನಾ ಮುಗಿ ಹಿಡ್ಕೊಂಡು ಎರಡು ಸಲ ಮುಳುಗ್ಲಿ ಕಾಣಿಸಲ್ಲ. ನಿಂದು ನಿಜವಾದ ಭಕ್ತಿ ಐತಿ, ನಿನಗೆ ಪ್ರತ್ಯಕ್ಷ ಆಗಿ ನೋಯಪ್ಪ, ಅವನ ಸುದ್ದಿ ಬಿಡು, ನಿನಗೇನ್ ಬೇಕು ಬೇಡು. ಇಲ್ಲ, ಪರಮಾತ್ಮ ಅವ ಹೇಳ್ಬೇಕು ನನಗ ನೀನ ದೇವ್ರಂತ. ಅವನ ಹತ್ರ ಬರ್ತೀಯೋ ಏನ್ ಮಾತು ಹುಡುಕು ಮೂನುಗ್ಲೇನು ಹೋಗಿ ಅಂತ.
ಏ ಹುಂಬ ಗುತ್ತಿಗೆ ಏನ್ ಮಾಡಕ್ ಸುಮ್ಮನೆ ಇದು ಪ್ರಾಣಕ್ಕೆ ಹಾಕೋತಿತ್ತಲ್ಲ ಬಿಟ್ರ ನಡಿಯೋ ಮರ ಎಲ್ಲಿದ ತೋರ್ಸವ್. ಕರ್ಕೊಂಬಂದ ಅವನ್ ಮುಂದೆ ನಿಂದಿರ್ಸಿದ. ಅವನೇನ್ ಮರಕ್ ಕಟ್ಟಿದ್ನಲ್ಲ ಅವನ ಮುಂದೆ ಕರ್ಕೊಂಬಂದ್ ನಿಂದಿರ್ಸಿ, ಏಯ್ ದಿನ ಮುಂಜಾನೆ ಮೂಗ್ ಹಿಡ್ಕೊಂಡು ಮುಣಗಿರಿ ದೇವ್ರು ಕಾಣಿಸ್ತಾನ ಅಂತ ಹೇಳ್ತಿದ್ದೆಲ್ಲ, ಇಲ್ಲಪ್ಪ ನಾನಾ ಶಿವ ಅಂತ ಬಂದಾನ ನೋಡಿ, ಇವನ್ ನೋಡಿ, ಇವನ ಹೌದನ್ನ ಪರಮಾತ್ಮ ನೋಡು. ಅವಾಗ ಅವ ಹಿಂಗ್ ನೋಡ್ತಾನ, ಅವ ಕಾಣಿಸವಲ್ಲ ದೇವ್ರು. ಏಯ್ ಎಲ್ಲಿದಾನ ಎಲ್ಲದಾನ ಎಲ್ಲದಾನ, ಇಲ್ಲ ನಿಂತ ನೋಡು ದೇವ್ ನಿಂತಂಗ, ಕೊಳ್ಳಾಗ ಹಾವ ಹಾಕೊಂಡಾನ, ಆನೆ ಚರ್ಮನ ಸುತ್ಕೊಂಡಾನ, ಮೈ ತುಂಬ ಬೂದಿ ಬಡ್ಕೊಂಡಾನ, ಯಾ ನಾಟಕ ಕಂಪ್ನಿಯನ್ನು ಸಾಮಾನು ಬಡಗಿ ತಂದಾನ ಏನೋ, ಈ ದೇವ್ ನಿಂತಂಗ ನನ್ನ ಕಡೆ ಕಾಣ್ತಾನ, ನಿನಗೆ ಕಾಣವಲ್ಲ ನೋಡು, ಇಲ್ಲೇ ಅದ ನೋಡು, ಅವ್ ಕಾಣಿಸವಲ್ಲ. ಎಲ್ಲಿದಾನೋ ಎಲ್ಲಿದಾನ. ದೇವರನ್ನ ನೋಡ್ಬೇಕಂದ್ರೂ ಕೂಡ ವಿಶೇಷವಾದ ದೃಷ್ಟಿ ಬೇಕದಕ್ಕೆ. ಎದುರಿಗೆ ಭಗವಂತ ಬಂದಾನಂದ್ರು ಇವನೇ ಭಗವಂತ ಅಂತ ಗುರುತಿಡಿಯುವಂತ ಶಕ್ತಿ ಬೇಕು. ಆವಾಗ ಹುಡುಗ ಅಂದ, ಪರಮಾತ್ಮ ನನಗ ಕಾಣಿಸ್ತಿದೆ, ಅವನಿಗೆ ಕಾಣಿಸಂಗಿಲ್ಲ ಹೌದಲ್ಲ, ಆಯ್ತು ತಗೋ, ನಾ ಅವಾಗ ಕಾಣಿಸ್ತೀಯೋ ಏನ್ ನಾ ಮೂಗ್ ಹಿಡ್ಕೊಂಡು ಮುಣಗ್ಲಿ ಹೋಗಿ ಅಂತ. ಇವೇನು ಬಿಡಂಗ್ ಕಾಣಲ್ಲ ನನ್ನ ಅಂದ ದೇವ್ರ ಅಂದು, ಇವನ ಸಲುವಾಗಿ ಪಾಪ ಇದು ಅನಾಯಾಸ ಹುಡುಗ ಸಾಯ್ತೈತಿ ಅಂತ ದೇವರು ಅವನಿಗೆ ನೋಡುವಂತ ಶಕ್ತಿ ಕೊಟ್ಟರ. ಯಾವಾಗ ಎದುರಿಗೆ ಪರಮಾತ್ಮ ಕಂಡ, ಕೋಟಿ ಸೂರ್ಯ ಪ್ರಕಾಶ ಹೊಳೆದಂಗಾಗಿ ಜಗ್ಗಂತ ಬೆಳಕು ಬಿದ್ದದ. ಅವ ನೋಡ್ತಾನ, ಯಾವಾಗ ದೇವ್ರು ನೋಡ್ತಾನೆ, ತನ್ನ ಕಟ್ಟಿದ ಹಗ್ಗೆಲ್ಲ ತಾನ ಪಟ ಪಟ ಬಿಚ್ಚ ಕೆಳಗ್ ಬಿತ್ತು, ಮಾತಾಡಕ್ ಬಾಯಿ ಬರುವಲ್ದು, ಬಾಯಿ ತೆಗಿತಾನ ಮಾತು ಬರುವಲ್ವು. ಆವಾಗ ಅವ ಏನು ಮಾಡಿದಂದ್ರೆ, ಅಲ್ಲಿ ಪರಮಾತ್ಮ ಮತ್ತ ಆ ಕುರಿ ಕಾಯುವಂತ ಹುಡುಗ ನಿಂತ್ಕೊಂಡಿದ್ರಲ್ಲ, ಇವ ಓಡಿ ಬಂದು ಯಾರಿಗೆ ನಮಸ್ಕಾರ ಮಾಡಿದಂದ್ರೆ ಆ ಕುರಿ ಕಾಯೋ ಹುಡುಗಗ್ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿದವ. ಮಾಡಿದಾಗ ಏ ನನಗ್ಯಾಕೆ ನಮಸ್ಕಾರ ಮಾಡ್ತೀವಿ ಯಪ್ಪ, ದೇವ್ರು ಬಂದನ ಅಲ್ಲಿ ಅವಂಗ ಮಾಡಂದಾಗ ಹೇಳ್ತಾನ, ಯಪ್ಪ ನಿಜವಾಗ್ಲೂ ನಾನು ದಿನಾ ಮೂರ್ ಮೂರ್ ಸಲ ಅಲ್ಲ 10 ಸಲ ನೀರಾಗ ಮುಳುಗಿತ್ತಿದ್ದೆಲ್ಲ, ನನಗೇನ್ ದೇವ್ರು ಕಂಡಿಲ್ಲ. ನನಗ ದೇವ್ರನ್ನ ತೋರಿಸಿರ್ತಕ್ಕಂಥ ಗುರು ಯಾರಂದ್ರೆ ನೀನ್ ನನ್ನ ಪಾಲಿನ ಗುರು, ನಿನ್ನಿಂದ ನಾ ದೇವ್ರ ನೋಡಿನಿ, ಅದಕ್ಕೆ ನೀನೇ ನನಗ ದೇವ್ರ ಸಮಾನ ಅಂತ ಅವನಿಗೆ ಸಾಷ್ಟಾಂಗ ಮಾಡ್ತಾನ. ಅಂದ್ರೆ ಜಾಣನು ಜಾಣ ಲಿಂಗವನ್ನೆರೆ ನಂಬಿದಾತ ಕೂಡಲ ಸಂಗಮ ದೇವ. ದೇವ್ರ ಅದಾನ ಅಂದ್ರ ಅದಾನ, ಇಲ್ಲ ಅನ್ನೋರು ಎಷ್ಟು ಮಂದಿ ಪ್ರಪಂಚದಾಗ ದೇವ್ರ ಎಲ್ಲಿ ಅದಾನ ಅಂತ ಅನ್ನೋರಿಲ್ಲ, ಅದಾರ, ಆದ್ರೂ ಜಗತ್ತು ನಡೆದಿಲ್ಲ. ಹಂಗ ಶರಣರು ಏನ್ ಹೇಳ್ತಾರೆ?